ಜೈ ಗುರುವಾಣಿ ಆತ್ಮಜ್ಞಾನ ಯೋಗಿ ಜೈ ಗುರು ರಾಮನಾಥೇಶ್ವರ ಗುರೂಜಿಯವರ ಗುರುವಾಣಿ ಸಂದೇಶ. ಗುರುವಾಣಿಯ ಅರ್ಥ: ಎಲ್ಲ ಜನ್ಮದಲ್ಲಿ ನೀವು ನನ್ನನ್ನು ಹುಡುಕುತ್ತಲೇ ನಡೆದಿದ್ದೀರಿ, ಕಳೆದ ಎಲ್ಲ ಜನ್ಮದಲ್ಲಿ. ಅರ್ಥ: ನಾವು ಜನ್ಮಜನ್ಮಾಂತರದಿಂದಲೂ ಆತ್ಮಸಾಕ್ಷಾತ್ಕಾರವನ್ನು ಹುಡುಕುತ್ತಿದ್ದೇವೆ ಎಂಬುದನ್ನು ಈ ವಾಕ್ಯವು ಸೂಚಿಸುತ್ತದೆ. ನಮ್ಮ ಆಧ್ಯಾತ್ಮಿಕ ಪ್ರಯಾಣವು ಹೊಸದಲ್ಲ, ಬದಲಾಗಿ ಅದು ನಮ್ಮ ಅಸ್ತಿತ್ವದ ಒಂದು ಅವಿಭಾಜ್ಯ ಅಂಗವಾಗಿದೆ. ಬಂದ ಹೋಗುವ ನಡುವೆ ಮೋಹದ ಬಂಧನದಲ್ಲಿ ಬಂದಿಯಾದ ಮನಸ್ಸೇ ಸೊರಗುವ ಸಂಪತ್ತ ನಂಬಿಕೊರಗುವೆ. ಸಿರಿ ಎಂಬ ಸಂತೋಷವರಿಯದೆ ಕ್ಷಣವ ಬದಲಿಸುವ ಕಣವ ನೀನರಿಯೋ, ಕಾಣುವುದೆಲ್ಲವೂ ಕಲ್ಪವಲ್ಲ, ಕಾಣದಿರುವ ಕಲ್ಮಶವ ತುಂಬಿರುವ ಮೋಹವೆಂಬ ಮೌಢ್ಯದಿಂದ ದೂರ ಸರಿಯೋ. ಅರ್ಥ: ಜೀವನದ ಏಳುಬೀಳುಗಳ ನಡುವೆ ನಾವು ಸಂಸಾರದ ಮೋಹದಲ್ಲಿ ಸಿಲುಕಿಕೊಂಡು ಸಂಪತ್ತು ಮತ್ತು ಸುಖಗಳನ್ನು ಅನುಭವಿಸುವ ಮೂಲಕ ಮಾತ್ರ ಸಂತೋಷವನ್ನು ಪಡೆಯಬಹುದು ಎಂದು ಭಾವಿಸುತ್ತೇವೆ. ಆದರೆ ಇದು ತಾತ್ಕಾಲಿಕ ಸಂತೋಷ ಮಾತ್ರ. ಈ ಗುರುವಾಣಿಯಲ್ಲಿ ಗುರುಜಿಯವರು ಜೀವನದ ಬಗ್ಗೆ ಕೆಲವು ಆಳವಾದ ವಿಚಾರಗಳನ್ನು ಹೇಳಿದ್ದಾರೆ. ಅವುಗಳಲ್ಲಿ ಕೆಲವು: ಮೋಹದ ಬಂಧನ. ಜೀವನದಲ್ಲಿ ನಾವು ಹಲವು ವಸ್ತುಗಳಿಗೆ ಮೋಹವಾಗುತ್ತೇವೆ, ಆದರೆ ಈ ಮೋಹ ನಮ್ಮನ್ನು ದುಃಖಕ್ಕೆ ಕಾರಣವಾಗುತ್ತದೆ. ಸಂಪತ್ತು. ಸಂಪತ್ತು ಸಂತೋಷವನ್ನು ತರುವುದಿಲ್ಲ. ಕಾಣುವುದು ಎಲ್ಲವೂ ಮಿಥ್ಯ. ಈ ಜಗತ್ತಿನಲ್ಲಿ ನಾವು ಕಾಣುವ ಎಲ್ಲವೂ ಅಸ್ಥಿರವಾಗಿದೆ. ಕಲ್ಮಶ. ನಮ್ಮ ಮನಸ್ಸು ಕಲ್ಮಶಗಳಿಂದ ತುಂಬಿರುತ್ತದೆ. ಮೋಹದ ಮೌಢ್ಯ. ನಾವು ಮೋಹದ ಮೌಢ್ಯದಿಂದ ದೂರ ಉಳಿಯಬೇಕು. ಸರಳವಾಗಿ ಹೇಳುವುದಾದರೆ, ಗುರುಜಿಯವರು ನಮ್ಮನ್ನು ಮೋಹದ ಬಂಧನದಿಂದ ಮುಕ್ತರಾಗಲು ಹೇಳುತ್ತಿದ್ದಾರೆ. ಸಂಪತ್ತು ಮತ್ತು ಇತರ ವಸ್ತುಗಳ ಮೇಲಿನ ಆಸೆಯನ್ನು ಬಿಟ್ಟು ಆತ್ಮಜ್ಞಾನದತ್ತ ಗಮನ ಹರಿಸಬೇಕು ಎಂದು ಹೇಳುತ್ತಿದ್ದಾರೆ. ಈ ಗುರುವಾಣಿಯಿಂದ ನಾವು ಏನು ಕಲಿಯಬಹುದು? ಜೀವನದಲ್ಲಿ ಸಂತೋಷವನ್ನು ಹುಡುಕುವುದಕ್ಕೆ ಹೊರಗಿನ ವಸ್ತುಗಳನ್ನು ಅವಲಂಬಿಸುವುದು ಬೇಡ. ಆಂತರಿಕ ಶಾಂತಿಯನ್ನು ಕಂಡುಕೊಳ್ಳಲು ಪ್ರಯತ್ನಿಸಬೇಕು. ಮೋಹದ ಬಂಧನದಿಂದ ಮುಕ್ತರಾಗಲು ಪ್ರಯತ್ನಿಸಬೇಕು. ಆತ್ಮಜ್ಞಾನದತ್ತ ಗಮನಹರಿಸಬೇಕು. ಈ ಗುರುವಾಣಿಯು ನಿಮಗೆ ಹೇಗೆ ಸಹಾಯ ಮಾಡಬಹುದು? ಜೀವನದ ಬಗ್ಗೆ ನಿಮಗೆ ಒಂದು ಹೊಸ ದೃಷ್ಟಿಕೋನವನ್ನು ನೀಡಬಹುದು. ನಿಮ್ಮ ಜೀವನದಲ್ಲಿ ಸಂತೋಷ ಮತ್ತು ಶಾಂತಿಯನ್ನು ಕಂಡುಕೊಳ್ಳಲು ಸಹಾಯ ಮಾಡಬಹುದು. ನಿಮ್ಮನ್ನು ಒಂದು ಉತ್ತಮ ಮಾನವನನ್ನಾಗಿ ಮಾಡಬಹುದು. ಗುರುವಾಣಿಯಲ್ಲಿ ಗುರುಗಳು ಮನುಷ್ಯನ ಜೀವನದಲ್ಲಿ ಸಂಭವಿಸುವ ವಿವಿಧ ಸಂದರ್ಭಗಳ ಬಗ್ಗೆ ಮಾತನಾಡಿದ್ದಾರೆ. ಜೀವನದ ಚಕ್ರವಟೆಯಲ್ಲಿ ಸಿಲುಕಿರುವ ಮನುಷ್ಯ ಸಂಪತ್ತಿನ ಹಿಂದೆ ಓಡಾಡಿ ಕೊನೆಗೆ ನಿರಾಶನಗೊಳ್ಳುತ್ತಾನೆ ಎಂದು ಹೇಳುತ್ತಾರೆ. ಸಂಪತ್ತು ಕ್ಷಣಿಕವಾದದ್ದು ಎಂದು ತಿಳಿದು aadhyatma ದತ್ತ ಗಮನ ಹರಿಸಬೇಕೆಂದು ಸಲಹೆ ನೀಡುತ್ತಾರೆ. ವಿವರವಾದ ವಿಶ್ಲೇಷಣೆ. ಬಂದು ಹೋಗುವ ನಡುವೆ ಮೋಹದ ಬಂಧನದಲ್ಲಿ ಬಂದಿಯಾದ ಮನಸ್ಸೇ ಜೀವನವು ನಿರಂತರ ಬದಲಾವಣೆಯ ಸರಣಿಯಾಗಿದೆ. ಈ ಬದಲಾವಣೆಯ ನಡುವೆ ಮನುಷ್ಯ ಸಂಸಾರದ ಬಂಧನದಲ್ಲಿ ಸಿಲುಕಿಕೊಂಡು ಸುಖವನ್ನು ಹುಡುಕುತ್ತಾನೆ. ಸೊರಗುವ ಸಂಪತ್ತ ನಂಬಿಕೊರಗುವೆ. ಮನುಷ್ಯ ಸಂಪತ್ತನ್ನು ಶಾಶ್ವತವೆಂದು ಭಾವಿಸಿ ಅದರ ಹಿಂದೆ ಓಡಾಡುತ್ತಾನೆ. ಆದರೆ ಸಂಪತ್ತು ಕ್ಷಣಿಕವಾದದ್ದು ಎಂದು ತಿಳಿಯದೆ ಕೊನೆಗೆ ನಿರಾಶನಗೊಳ್ಳುತ್ತಾನೆ. ಸಿರಿ ಎಂಬ ಸಂತೋಷವರಿಯದೆ ಸಂಪತ್ತು ನಿಜವಾದ ಸಂತೋಷವನ್ನು ನೀಡುವುದಿಲ್ಲ ಎಂದು ಗುರುಗಳು ಹೇಳುತ್ತಾರೆ. ಕ್ಷಣವ ಬದಲಿಸುವ ಕಣವ. ಜೀವನದಲ್ಲಿ ಎಲ್ಲವೂ ಬದಲಾಗುತ್ತಲೇ ಇರುತ್ತದೆ.
ಒಂದು ಕ್ಷಣದಲ್ಲಿ ನಾವು ಸಂತೋಷವಾಗಿರುತ್ತೇವೆ, ಮತ್ತೊಂದು ಕ್ಷಣದಲ್ಲಿ ದುಃಖಿತರಾಗುತ್ತೇವೆ. ನೀನರಿಯೋ ಕಾಣುವುದೆಲ್ಲವೂ ಕಲ್ಪವಲ್ಲ, ಕಾಣದಿರುವ ಕಲ್ಮಶವ ತುಂಬಿರುವ ಮೋಹವೆಂಬ ಮೌಢ್ಯದಿಂದ ದೂರ ಸರಿಯೋ, ಕಾಣುವ ಎಲ್ಲವೂ ನಿಜವಲ್ಲ ಎಂದು ಗುರುಗಳು ಹೇಳುತ್ತಾರೆ. ಮೋಹವು ಮನಸ್ಸನ್ನು ಕಲುಷಿತಗೊಳಿಸುತ್ತದೆ ಎಂದು ಎಚ್ಚರಿಸುತ್ತಾರೆ. ಈ ವಾಕ್ಯವು ನಮ್ಮನ್ನು ನಮ್ಮ ಆಂತರಿಕ ಸ್ವಾತಂತ್ರ್ಯದ ಕಡೆಗೆ ಕರೆದೊಯ್ಯುತ್ತದೆ. ನಾವು ಹೊರಗಿನ ವಸ್ತುಗಳ ಮೇಲೆ ಅವಲಂಬಿತರಾಗುವ ಬದಲು ನಮ್ಮೊಳಗಿನ ಶಾಂತಿ ಮತ್ತು ಸಂತೋಷವನ್ನು ಹುಡುಕಬೇಕು ಎಂಬ ಸಂದೇಶವನ್ನು ನೀಡುತ್ತದೆ.